ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ. ಹಾಡಿನ ಸಂಖ್ಯೆ 407. ಗಂಧಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗು ನೀ. ಗಂಧಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗು ನೀ. ಗುರು ರಾಘವೇಂದ್ರ ಶ್ರೀ ರಾಘವೇಂದ್ರ, ಗುರು ರಾಘವೇಂದ್ರ ಶ್ರೀ ರಾಘವೇಂದ್ರ ರಾಘವೇಂದ್ರ. ಸುಧಾಮೃತದ ಪರಿಮಳ ಆಘ್ರಾಣಿಸುವ ಭಾಗ್ಯ ನೀಡು, ಸುಧಾಮೃತದ ಪರಿಮಳ ಆಘ್ರಾಣಿಸುವ ಭಾಗ್ಯ ನೀಡು. ಉದ್ಧರಿಸಿ ಮಾನವ ದೇಹ ಸಾರ್ಥಕ ಎನಗೆ ನೀ ಮಾಡು, ಉದ್ಧರಿಸಿ ಮಾನವ ದೇಹ ಸಾರ್ಥಕ ಎನಗೆ ನೀ ಮಾಡು. ಗಂಧಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗು ನೀ. ಪವನಸುತ ವಿಶೇಷ ನಿನ್ನಲ್ಲಿ ಸನ್ನಿಧಾನ, ಪವನಸುತ ವಿಶೇಷ ನಿನ್ನಲ್ಲಿ ಸನ್ನಿಧಾನ. ಪಾವನ ಮಾಡಿದೆ ನಿನಗೆ ರಾಮನ ಗುಣಗಾನ, ಪಾವನ ಮಾಡಿದೆ ನಿನಗೆ ರಾಮನ ಗುಣಗಾನ. ಗಂಧಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗೋ ನೀ. ಪಾವನ ಜೀವನದ ಮಂತ್ರ ಉಪದೇಶಿಸು ಹೇ ಗುರುವೆ, ಪಾವನ ಜೀವನದ ಮಂತ್ರ ಉಪದೇಶಿಸು ಹೇ ಗುರುವೆ. ಪವನಸುತ ಪ್ರತಿಕ್ಷಣ ಚಿಂತನ ಮಾಡಿಸೋ ಗುರುವೆ, ಪವನಸುತ ಪ್ರತಿಕ್ಷಣ ಚಿಂತನ ಮಾಡಿಸೋ ಹೇ ಗುರುವೇ. ಗಂಧಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗೋ ನೀ. ಸಂಸಾರ ತಾಪದಿಂದ ಬೆಂದು ನೊಂದು ಹೋದ ಜೀವ, ಸಂಸಾರ ತಾಪದಿಂದ ಬೆಂದು ನೊಂದು ಹೋದ ಜೀವ. ಪ್ರಸನ್ನ ಕೃಪಾ ತಂಪ ನೋಟ ನೀಡಿರಿ ಎನಗೆ, ಪ್ರಸನ್ನ ಕೃಪಾ ತಂಪ ನೋಟ ನೀಡಿರಿ ಎನಗೆ. ಗಂಧಲೇಪನದಿಂದ ಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗು ನೀ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರಾಯ ನಮಃ. ಅದ್ಭುತ ದಿವ್ಯ ಮಂತ್ರ ಶ್ರೀರಾಮಾಮೃತ ವಿಠ್ಠಲ ಕೃಪೆಗೆ ಮಾಡೋ ಪಾತ್ರ. ಶ್ರೀರಾಮಾಮೃತ ವಿಠ್ಠಲ ಕೃಪೆಗೆ ಮಾಡೋ ಪಾತ್ರ. ಗಂಧಲೇಪನದಿಂದ ಸುಗಂಧಿತನಾಗೋ ನೀ, ವಿಧ ವಿಧ ಪುಷ್ಪದಿ ಅಲಂಕೃತನಾಗೋ ನೀ. ಗುರು ರಾಘವೇಂದ್ರ ಶ್ರೀ ರಾಘವೇಂದ್ರ, ಗುರು ರಾಘವೇಂದ್ರ ಶ್ರೀ ರಾಘವೇಂದ್ರ, ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ಹರೇ ಶ್ರೀನಿವಾಸ. ಪ್ರೀಣಯಾಮೋ ವಾಸುದೇವ.